Hi friends, good morning. ನಾವು ನಮ್ಮ ಅಮ್ಮನ ಮನೆಗೆ ಹೋಗಲಿಕ್ಕೆ ರೆಡಿಯಾಗಿದ್ದೇವೆ. ಈಗ ಅಮ್ಮನ ಮನೆಗೆ ಹೋಗೋದು, ರಜೆ ಅಲ್ವಾ, ಸೊ ಒಂದು 4 ದಿನ ಇದ್ದು ಬರೋದು.
ನಾವು ನಮ್ಮನೆಯಿಂದ ಡೈರೆಕ್ಟಾಗಿ ನಮ್ಮ ತಂಗಿ ಮನೆ ಅಂಕೋಲಾಗೆ ಬಂದ್ವಿ. ಅಂಕೋಲದಲ್ಲಿ ಸ್ವಲ್ಪ ಕೆಲಸ ಇತ್ತು, ಮತ್ತು ಅವ್ರ ಮನೆಯಲ್ಲಿ ಒಂದು ಇವತ್ತು ಫಂಕ್ಷನ್ ಇತ್ತು. ಹಾಗಾಗಿ ಅಲ್ಲೇ ಊಟ ಮಾಡಿಕೊಂಡು ನಾವು ನಮ್ಮ ಕೆಲಸ ಮಾಡ್ಕೊಳ್ಳಿಕ್ಕೆ ಮಾರ್ಕೆಟಿಗೆ ಹೋಗ್ಬೇಕಂತ ಹೇಳಿ ಹೋದ್ವಿ. ನಮ್ಮ ಅಕ್ಕ ಅಕ್ಕನ ಮಕ್ಕಳು ಕೂಡ ಅಲ್ಲೇ ಬಂದಿದ್ದರು. ಎಲ್ಲ ನಮ್ಮಮ್ಮ ತಮ್ಮ ಎಲ್ಲ ಬಂದಿದ್ದರು. ಹಾಗೆ ನಾವು ಈಗ ಮನೆಗೆ ಬಂದು ಮುಟ್ಲಿಕ್ಕೆ, ಅಂದರೆ ಅಮ್ಮನ ಮನೆ ಊರಿಗೆ ಬಂದು ಮುಟ್ಲಿಕ್ಕೆ ರಾತ್ರಿ 8:30 ಆಯಿತು. 8:30 ಬಸ್ ಅದು. ಬಂದ ತಕ್ಷಣ ನಮಗೆ ಎಂಟ್ರೆನ್ಸಲ್ಲಿ ಎಲ್ಲ ದೀಪಗಳ ಅಲಂಕಾರ ಮಾಡಿದ್ರು, ಲೈಟಿಂಗ್ಸ್ ಎಲ್ಲ ಹಾಕಿದರು, ಖುಷಿ ಆಯಿತು. ಯಾಕಂದರೆ ಈಗ ದುರ್ಗಾದೇವಿ ಕೂರಿಸ್ತಾರಂತೆ, ಒಂದು 4 ವರ್ಷ ಆಯಿತು ಅಷ್ಟೇ. ಇದೆಲ್ಲ ಲೈಟಿಂಗ್ ನೋಡಿ ಒಂಥರ ಖುಷಿ ಆಯಿತು. ಹಾಗೆ ಮನೆಗೆ ಬಂದು ಮುಟ್ಲಿಕ್ಕೆ 9 ಗಂಟೆ ಆಯಿತು. ಬಂದ ತಕ್ಷಣ ನಾವು ಊಟಕ್ಕೆ ಕೂತ್ಕೊಂಡ್ವಿ. ಅಂದರೆ ಊಟಕ್ಕೆ ರೆಡಿ ಮಾಡಿದ್ರು ಅಮ್ಮ, ಬೇಗ ಬೇಗ ಅನ್ನ ಮಾಡಿ ಒಂದು ರಸಂ ಮಾಡಿದ್ರು ಸಿಂಪಲ್ಲಾಗಿ. ಅಮ್ಮನ ಮನೆ ಅಕ್ಕ ತಂಗಿ ಮನೆಯಿಂದ ಮೊಳಕೆ ಕಾಳಿನ ಪಲ್ಯವನ್ನು ಕೂಡ ತೊಗೊಂಡು ಬಂದಿದ್ವಿ. ಹಾಗಾಗಿ ಮತ್ತೇನೂ ಮಾಡಲಿಲ್ಲ, ಸಿಂಪಲ್ಲಾಗಿ ಎಲ್ಲ ಊಟ ಮಾಡಿದ್ವಿ. ಹೀಗೆ ಎಲ್ಲ ಒಟ್ಟಾಗಿ, ಅಂದರೆ ಪ್ರತಿ ರಜೆಗೆ ಹೋದಾಗ ನಾವೆಲ್ಲರೂ ಒಟ್ಟಾಗಿ ಕೂತ್ಕೊಂಡು ಊಟ ಮಾಡ್ತೇವೆ. ನಮಗಂತೂ ಎಷ್ಟು ಖುಷಿ ಆಗ್ತದೆ ಅಂದರೆ ಎಲ್ಲ ಅಕ್ಕ ತಂಗಿ ತಮ್ಮ ತಮ್ಮನ ಹೆಂಡತಿ ಅಮ್ಮ ಅಪ್ಪ ಮಕ್ಕಳು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಎಷ್ಟು ಖುಷಿ ಅಲ್ವಾ. ನನಗಂತೂ ತುಂಬ ಇಷ್ಟ ಆ ಥರ. ನಾನು ಊಟ ಮಾಡಲಿಲ್ಲ ಇದೆ, ಅಂದರೆ ಸ್ವಲ್ಪ ಲೇಟಾಗಿ ಮಾಡ್ತೇನೆ ಅಂತ ಹೇಳಿ ಊಟ ಮಾಡಿರಲಿಲ್ಲ. ಈ ಥರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂತ್ಕೊಂಡು ಊಟ ಮಾಡಿದ್ರೆ ಖುಷಿ ಆಗ್ತದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಾವು ವಾಕಿಂಗ್ ಹೋಗೋಣ ಅಂತ ಹೇಳಿ ನಾನು ನಮ್ಮ ತಂಗಿ ಬೇಗ ಎದ್ವಿ. ಬೇಗ ಅಂದರೆ ಇಲ್ಲಿ 7:30, ಮನೇಲಾದರೆ 5:30ಗೆ ಏಳ್ತೀವಿ. ಆದರೆ ಇಲ್ಲಿ ಸ್ವಲ್ಪ ರೆಸ್ಟ್ ತೊಗೊಂಡು ಮಲ್ಕೊಂಡ್ವಿ. ಹಾಗಾಗಿ 7:30 ಏಳಲಿಕ್ಕೆ. ಎದ್ದ ತಕ್ಷಣ ನಮ್ಮಪ್ಪ ಅಂಗಳ ತೊಳಿತಾ ಇದ್ದರು. ನಾನಂದೆ ಇಷ್ಟು ಬೇಗ ಯಾಕೆ ತೊಳೆಯೋದು ಅಂತ ಹೇಳಿದೆ. ಅವ್ರಿಗೆ ಡೈಲಿ ರೂಟೀನ್ ಅಂತೆ ಅದು, ಬೆಳಿಗ್ಗೆ ಎದ್ದ ತಕ್ಷಣ ಅಂಗಳ ತೊಳೆಯೋದು ಅವ್ರದ್ದೇ ಕೆಲಸ ಅಂತೆ ಅದು. ಹಾಗೆ ಈಗ 12 ಗಂಟೆ ನಾವು ನಮ್ಮ ತೋಟ ನೋಡ್ಲಿಕ್ಕೆ ಬಂದ್ವಿ. ಯಾವಾಗೂ ಕೂಡ ಮನೆಗೆ ಬಂದಾಗ ಮಾರನೇ ದಿನ ಒಂದು ಸಲ ತೋಟಕ್ಕೆ ಹೋಗಿ ನೋಡ್ಕೊಂಡು ಬರೋದು ಖುಷಿ ಆಗ್ತದೆ ನಮಗೆ. ಅಲ್ಲಿ ನಮ್ಮ ಅಪ್ಪ ಮತ್ತು ನಮ್ಮ ತಮ್ಮ ಇಬ್ಬರು ಏನೋ ಕೆಲಸ ಮಾಡ್ತಾಯಿದ್ರು, ಅಡಿಕೆ ಹೆಕ್ಕೋದು ಅಥವಾ ಹುಲ್ಲು ತೆಗೆಯೋದು ಏನೋ ಕೆಲಸ ಮಾಡ್ತಾಯಿದ್ರು. ಅದು ನೋಡೋಣ ಅಂತ ಹೇಳಿ ನಾವು ಬಂದ್ವಿ. ಎಲ್ಲ ಕ್ಲೀನ್ ಮಾಡಿಟ್ಟಿರೋ ತೋಟ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ. ನಾವು ಮದುವೆ ಹೋಗೋ ಟೈಮಲ್ಲಿ ಎಲ್ಲ ಏನೂ ಇರಲಿಲ್ಲ, ತೋಟ ಇರಲಿಲ್ಲ, ಏನು ಬಾವಿನೂ ಕೂಡ ಇರಲಿಲ್ಲ, ಬೇರೆ ದೂರದಿಂದ ನೀರು ತರೋದಿತ್ತು. ಆಗ ಒಂದು ಗಿಡನೂ ಹಚ್ಚಿರಲಿಲ್ಲ. ಈಗ ನಮ್ಮ ಮದುವೆ ಎಲ್ಲ ಆದಮೇಲೆ ಈ ಥರ ಇಂಪ್ರೂವ್ಮೆಂಟ್ ಆಯ್ತು. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ತೋಟ. ಈ ತೋಟದಲ್ಲಿ ಹಳ್ಳೀಲಿ ಇರೋದು ಎಷ್ಟು ಖುಷಿ ಅಲ್ವಾ. ಹಾಗೆ ಇಲ್ಲಿ ನಮ್ಮ ತಮ್ಮನ ಮಗ ಕೃಷ್ಣ ಅಂಗನವಾಡಿ ಹೋಗ್ತಾನೆ. ಅವನು ಎಲ್ಲ ಅಂಗನವಾಡಿ ಎಲ್ಲ ಸಾಂಗ್ಸ್ ಎಲ್ಲ ಹಾಡ್ದ, ಆಮೇಲೆ ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ಮಾಡಿಕೊಟ್ರು ಮಕ್ಕಳು. ಹಾಗೆ ನಮ್ಮ ಮಹೇಶ ಎಳ್ನೀರು ಕೊಯ್ದ, ಎಳ್ನೀರು ಕೊಯ್ಕೊಂಡು ಎಲ್ರಿಗೂ ಕೊಟ್ಟ. ಈ ರೀತಿ ಹಳ್ಳಿ ವಾತಾವರಣದಲ್ಲಿ ಎಳ್ನೀರು ತೆಗೆಯೋದು ಎಲ್ಲ ಎಷ್ಟು ಖುಷಿ, ಕುಡಿಯೋದು ಎಲ್ಲ ಎಷ್ಟು ಖುಷಿ ಅಲ್ಲ. ಇಲ್ಲಿ ಒಂದು ಅಂದರೆ ಮರ ಹತ್ತುವವರು ಕಡಿಮೆ, ಈಗ ಸಿಗೋದೇ ಇಲ್ಲ. ಹಳ್ಳಿ ಆದರೂ ತೆಂಗಿನ ಮರ ಹತ್ತಲಿ ಕಾಯಿ ಕೊಯ್ಯೋರೆಲ್ಲ ಕಡಿಮೆನೇ, ಆದರೂ ಸಿಗ್ತಾರೆ ಅಪರೂಪಕ್ಕೆ. ಅವ್ರು ಬಂದಾಗೆ ತೆಗೆಸ್ಕೊಳ್ಬೇಕು. ಈಗ ಸಂಜೆ 5:30. ನಾವೆಲ್ಲ ಅಂಕೋಲ ದೇವಿ ದೇವಸ್ಥಾನಕ್ಕೆ ನೋಡೋಣ ಅಂಥೇಳಿ ಹೊರಟ್ವಿ. ನಮ್ಮ ತಮ್ಮ ಬೈಕ್ ತೆಗೆದಿದ್ದ, ಅಷ್ಟರಲ್ಲೇ ಸ್ವಲ್ಪ ಮಳೆನೂ ಬಂತು. ಹಾಗಾಗಿ ಮಳೆಯಲ್ಲಿ ಬೈಕ್ ಹೊಡೆಯೋದು ಬೇಡ, ಮತ್ತು ರಸ್ತೆ ಬೇರೆ ಸರಿ ಇರಲಿಲ್ಲ, ಮತ್ತು ವಾಪಸ್ ಬರೋದು ಕೂಡ ಲೇಟ್ ಆಗ್ತದೆ ಅಂಥೇಳಿ ಬೈಕ್ ಬೇಡ, ಇಲ್ಲೇ ಈಕೋ ಗಾಡಿ ಇದು, ಇದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ಅವನಿಗೆ ಬೈಕ್ ತೆಗಿಲಿಕ್ಕೆ ಬಿಡಲಿಲ್ಲ. ಮಕ್ಕಳು ಕೂಡ ಮಾಮನ ಬೈಕ್ ಮೇಲೆ ಹೋಗ್ತೀನಿ ಅಂತ ಹೇಳಿದ್ರು, ಮತ್ತು ಬೇಡ, ರಿಸ್ಕ್ ತಗೊಳ್ಳೋದು ಬೇಡ ಅಂಥೇಳಿ ಅವನು ಕೂಡ ಕಾರಲ್ಲೇ ಬಂದ. ಹೀಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನಾವು ವರ್ಷಕ್ಕೊಂದೆರಡು ಸಲ, ಅಂದರೆ ಏಪ್ರಿಲ್ ಮೇ ರಜೆಯಲ್ಲಿ ಮತ್ತು ಅಕ್ಟೋಬರ್ ರಜೆಯಲ್ಲಿ, ನವರಾತ್ರಿ ರಜೆಯಲ್ಲಿ ಹೀಗೆ ಎರಡು ಸಲ ಬಂದು ಹೋದಾಗಲೂ ಕೂಡ ಎಲ್ಲಾದರೂ ಒಂದು ಟ್ರಿಪ್, ಸಣ್ಣ ದೂರ ದೂರ ಅಂತಲ್ಲ, ಏನು ದೇವಸ್ಥಾನಕ್ಕೆ ಅಥವಾ ಏನಾದರೂ ಒಂದು ಪ್ಲೇಸ್ ನೋಡಲಿಕ್ಕೆ ನಾವು ಹೊರಡ್ತೀವಿ. ಹಾಗೆ ಅಂಕೋಲಾದಲ್ಲಿ ತುಂಬ ದೇವಿ ದೇವಸ್ಥಾನ ಇದೆ. ಮಹಾಮಾಯಿ ದೇವಸ್ಥಾನ, ಕುಂಡೋದರಿ, ಆರ್ಯದುರ್ಗ, ಶಾಂತದುರ್ಗ, ಹೀಗೆ ತುಂಬ ದೇವಸ್ಥಾನ ಇದೆ. ಎಲ್ಲ ದೇವಸ್ಥಾನಕ್ಕೂ ನಾವು ಹೋದ್ವಿ. ನಾನು ಅಂಕೋಲಾದಲ್ಲಿ ಹೆಚ್ಚು ದೇವಸ್ಥಾನ ನೋಡಿರಲಿಲ್ಲ. ನಮ್ಮ ತಂಗಿ ಅದೇ ಊರಿಗೆ ಕೊಟ್ಟಿದ್ವಲ್ಲ, ಹಾಗಾಗಿ ಅವಳು ಎಲ್ಲ ದೇವಸ್ಥಾನ ತೋರಿಸಿದ್ಲು. ನಮ್ಮ ಅಂಕೋಲಕ್ಕೆ ಮತ್ತು ನಮ್ಮ ಅಮ್ಮನ ಮನೆ ಊರಿಗೆ ತುಂಬ ದೂರ, ಹಾಗಾಗಿ ನಾವು ಹೆಚ್ಚಿಗೆ ಅಂಕೋಲಾಗೆ ಬರೋದು ಕಡಿಮೆಯೇ ಆಗಿತ್ತು, ಏನಾದರೂ ಕೆಲಸ ಇದ್ದರೆ ಮಾತ್ರ. ಹೀಗೆ ನವರಾತ್ರಿಲಿ ಎಷ್ಟು ಚೆಂದಾಗಿ ಅಲಂಕಾರ ಮಾಡ್ತಾರೆ ದೇವರಿಗೆ, ಮತ್ತು ಲೈಟಿಂಗ್ಸ್ ಎಲ್ಲ ಹಾಕಿ. ಇದು ನೋಡಿ ಹಬ್ಬದ ವಾತಾವರಣ ಇದು ನವರಾತ್ರಿಲಿ. ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಎಲ್ಲ ಮಾಡಿಸ್ಕೊಂಡ್ವಿ. ಆಮೇಲೆ ಅಲ್ಲೇ ನಿಂತ್ಕೊಂಡು ವೀಡಿಯೋಸ್ ಎಲ್ಲ ತೆಗೆಸ್ಕೊಂಡ್ವಿ. ತುಂಬ ಖುಷಿ ಆಗ್ತದೆ ಎಲ್ಲರೂ ಒಟ್ಟಿಗೆ ಸೇರಿ ದೇವಸ್ಥಾನಕ್ಕೆಲ್ಲ ಬರೋದು ಅಂತಂದರೆ. ಇದು ಶಾಂತಾದುರ್ಗ ದೇವಸ್ಥಾನ. ಇಲ್ಲಿ ಗಣಪತಿ ಹಬ್ಬದ ವೇಳೆಗೆ ಎಲ್ಲ ಗಣಪತಿಗಳನ್ನು ಕೂಡ ಇಲ್ಲಿ ಭೇಟಿ ಮಾಡಿ ವಿಸರ್ಜನೆಗೆ ತೊಗೊಂಡು ಹೋಗೋದಂತೆ. ಹಾಗೆ ಇಲ್ಲಿ ನಾವು ಒಂದು ಬಟ್ಟೆ ಶಾಪಿಗೆ ಬಂದ್ವಿ, ಬಾಂಬೆ ಫ್ಯಾಷನ್ ಅಂತ ಹೇಳಿ. ಇದು ತುಂಬ ಚೆನ್ನಾಗಿರೋ ಅಂಗಡಿ, ಅಂದರೆ ನಾವು ಯಾವಾಗಲೂ ಇಲ್ಲೇ ಬರೋದು. ಕಾಲೇಜ್ ಟೈಮಲ್ಲಿ ಕೂಡ ಇಲ್ಲೇ ನಾವು ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ತೊಗೊಳ್ತಿದ್ವಿ. ಇಲ್ಲಿ ಬಂದು ನೈಟಿ ಎಲ್ಲ ಬೇಕಿತ್ತು, ನೈಟೆಲ್ಲ ನೋಡಿಕೊಂಡು ಚಾಯ್ಸ್ ಮಾಡ್ಕೊಂಡು ತೊಗೊಂಡ್ವಿ. ರೀಸನೇಬಲ್ ರೇಟ್ ಇತ್ತು, ಹಾಗಾಗಿ ತೊಗೊಂಡ್ವಿ ಎಲ್ಲ. ಹಾಗೆ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ನಾವು ಕಾಮತ್ ಪ್ಲಸ್ಸಿಗೆ ಬಂದ್ವಿ. ಯಾವಾಗಲೂ ನಾವು ಗೋವಾ ಹೋಗಲಿ ಎಲ್ಲೇ ಹೋಗಲಿ ಅಂಕೋಲಾ ಬಂದು ಕಾಮತ್ ಪ್ಲಸ್ಸಲ್ಲೇ ಊಟ ಮಾಡೋದು. ಯಾಕಂದರೆ ಇಲ್ಲಿ ಫುಡ್ ಕೂಡ ಚೆನ್ನಾಗಿದೆ, ಕ್ಲೀನಿಂಗ್ಸ್ ಮೇಂಟೈನ್ ಮಾಡ್ತಾರೆ. ಆಮೇಲೆ ಇಲ್ಲಿ ಆರ್ಡ್ರ್ ಮಾಡಿದ ತಕ್ಷಣ ಒಂದು 10-15 ನಿಮಿಷಲ್ಲಿ ಬರ್ತದೆ, ಮತ್ತು ತುಂಬ ವೇಟ್ ಮಾಡಿಸೋದಿಲ್ಲ. ಹಾಗೆ ಎಲ್ಲರೂ ಏನೇನು ಬೇಕೋ ಎಲ್ಲ ಆರ್ಡ್ರ್ ಮಾಡಿಕೊಂಡು ಊಟ ಮಾಡ್ಕೊಂಡ್ವಿ. ಹಾಗೆ ಮನೆಗೆ ಹೋದ್ವಿ. ಮನೆಗೆ ಹೋಗಬೇಕಿದ್ರೆ ತುಂಬ ಲೇಟ್ ಆಯಿತು. ಇಲ್ಲಿಗೆ ಈ ವಿಡಿಯೋನ ನಾನು ಇಲ್ಲಿ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋಸನ್ನೆಲ್ಲ ನೋಡೋದಿದ್ದರೆ ನೋಡೋಕ್ಕಿಂತ ಮೊದಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡೋದಕ್ಕಾಗಿ thank you.